ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನಿಂ. ನವರಾತ್ರಿಯ ಒಂಬತ್ತು ದಿನಗಳನ್ನು ನಾವು ಒಂಬತ್ತು ತರಹದ ಉಪಾಸನೆಗಳನ್ನು, ಅಂದರೆ ಒಂಬತ್ತು ಥರ ದೇವಿಗಳನ್ನು ನಾವು ಅನುಷ್ಠಾನವನ್ನು ಮಾಡ್ತೀವಿ. ಅದರಲ್ಲಿ ಶ್ರೇಷ್ಠವಾದಂಥದ್ದು ಪ್ರಥಮ ದಿವಸ ಶೈಲದೇವಿಯನ್ನು ಉಪಾಸನವನ್ನು ಮಾಡಬೇಕಾದ್ರೆ ಮೊದಲನೇದಾಗಿ ನಮ್ಮ ಶರೀರ ಸ್ವಚ್ಛವಾಗಿ ಅನ್ನು ಕಾಣುವಂಥದ್ದು, ಮನಸ್ಸನ್ನು ಸ್ವಚ್ಛವಾಗಿ ಕಾಣುವಂಥದ್ದು. ಶ್ವೇತವರ್ಣದ ದೇವಿಯನ್ನ ನೋಡಿದಾಗ ಮನಸ್ಸು ಮೊದಲು ಪ್ರಫುಲ್ಲತೆಯನ್ನು ಕಾಣ್ತಿದೆ. ಶ್ವೇತವರ್ಣಧಾರಿಯಾದಂತಹ ದೇವಿಯನ್ನ ಒಂದು ಕೈಯಲ್ಲಿ ತ್ರಿಶೂಲವನ್ನ, ಒಂದು ಕೈಯಲ್ಲಿ ಕಮಲವನ್ನ, ಒಂದು ಕೈಯಲ್ಲಿ ಆಶೀರ್ವಾದವನ್ನ ಹಾಗೂ ಒಂದು ಕೈಯಲ್ಲಿ ಡಮರುವನ್ನ, ಅದೇ ರೀತಿಯಾಗಿ ಕಿರೀಟದಲ್ಲಿ ಚಂದ್ರನನ್ನ ತನ್ನ ವೃಷಭನ ಮೇಲೆ ಕೂತುಕೊಂಡು ಆ ವೃಷಭನ ಮೇಲೆ ಅಂದರೆ ನಂದಿಯ ಮೇಲೆ ಕುಂತಂತದ್ದನ್ನು ನೋಡಿದಾಗ ದೇವಿಯನ್ನ ಒಂದು ಪ್ರಸನ್ನತೆಯನ್ನು ಇಲ್ಲಿ ನಾವು ಬಹಳ ಸುಂದರವಾದಂತಹ ಶಾಂತ ರೂಪವಾದಂತಹ ದೃಷ್ಟಿಯಲ್ಲಿ ನಾವು ಕಾಣಬಹುದು. ಈ ಶೈಲದೇವಿ ಮೊದಲನೆಯ ಜನ್ಮದ ಒಂದು ಚರಿತ್ರವನ್ನು ನೋಡಿದಾಗ ಈಕೆ ಸತೀದೇವಿ ಅಂತೇಳಿ ಕರೀತಿದ್ರು. ಈಕೆ ತಾಯಿ ದಕ್ಷ ಬ್ರಹ್ಮನ ಮಗಳು. ದಕ್ಷ ಬ್ರಹ್ಮ ಪ್ರಜಾಪತಿ ಬ್ರಹ್ಮನ ಮಗ. ಈ ದಕ್ಷ ಬ್ರಹ್ಮನಿಗೆ ಇಪ್ಪತ್ತೆಂಟು ಹೆಣ್ಣು ಮಕ್ಕಳಿದ್ದರು. ಬಹಳ ಸುಂದರವಾದಂಥ ಹೆಣ್ಣು ಮಕ್ಕಳು. ಇಪ್ಪತ್ತೇಳು ಜನರನ್ನ ಚಂದ್ರನಿಗೆ ಕೊಟ್ಟು ಮದುವೆ ಮಾಡಿದರು. ಈಗ ನಾವು ನಕ್ಷತ್ರಗಳಂತ ಕರಿತೀವಲ್ಲ, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಈ ರೀತಿಯಾಗಿ ಇವರೇ ಇಪ್ಪತ್ತು ಏಳು ಜನ ಹೆಣ್ಣು ಮಕ್ಕಳು. ಇವರನ್ನ ಚಂದ್ರನಿಗೆ ಮದುವೆ ಮಾಡಿಕೊಟ್ಟಿದ್ದ ದಕ್ಷ ಬ್ರಹ್ಮ. ಇಪ್ಪತ್ತೆಂಟನೆಯದಕ್ಕೆ ತಾಯಿ ಈ ಹೆಣ್ಣ ಬಹಳ ಸುಂದರವಾದಂತಹ ಸ್ತ್ರೀಯನ್ನ ನೋಡಲಿಕ್ಕೆ ಜಗತ್ತೇ ಒಂದು ಮೋಹ ಮೋಹಿಸಬೇಕು ಅಂತ ಸುಂದರವಾದಂತಹ ದೇಹವನ್ನ ನೋಡಿದಾಗ ಈ ತಾಯಿಯು ಶಿವನ ಮೇಲೆ ಬಹಳ ಒಂದು ಭಕ್ತಿ ಹಾಗೂ ಶಿವನನ್ನೇ ನಾನು ವರಿಸಿಕೊಳ್ಳಬೇಕು, ಶಿವನನ್ನ ನಾನು ಮದುವೆ ಮಾಡ್ಕೋಬೇಕು ಅಂತ ಹೇಳಿ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ದಕ್ಷ ಬ್ರಹ್ಮ ಇದಕ್ಕೆ ಒಪ್ಪುವುದಿಲ್ಲ. ಆದರೂ ತಾನು ಆ ಪರಮಾತ್ಮನನ್ನು ಪ್ರೀತಿಸುವುದರಿಂದ ಆ ಶಿವನನ್ನೇ ಮದುವೆಯನ್ನಾಗಿ ಮಾಡ್ಕೋತಾಳೆ. ಈ ಆದ ತಕ್ಷಣ ಕೆಲವೊಂದಷ್ಟು ವೇಳೆ ಆದ ತಕ್ಷಣ ದಕ್ಷ ಬ್ರಹ್ಮ ತಂದೆ ಆದಂತ ದಕ್ಷ ದಕ್ಷ ಬ್ರಹ್ಮ ಒಂದು ಯಜ್ಞವನ್ನ ಮಾಡ್ತಾರೆ. ಅವರ ತಂದೆ ಪ್ರಜಾಪತಿ ಬ್ರಹ್ಮ ಆ ಯಜ್ಞಕ್ಕೆ ಶಿವನನ್ನ ಅಧಿಷ್ಠಾನಕ್ಕೆ ಮಾಡಿ ಯಜ್ಞವನ್ನ ಸಾಂಗೋಪವಾಗಿ ನಡಿಬೇಕಾದ್ರೆ ಆ ಯಜ್ಞದಲ್ಲಿ ದಕ್ಷ ಬ್ರಹ್ಮ ಬರ್ತಾನೆ. ಎಲ್ಲಾ ದೇವತೆಗಳು ಎದ್ದು ಅವನಿಗೆ ನಮಸ್ಕರಿಸಿದಾಗ ಶಿವನು ಎದ್ದು ಅವನಿಗೆ ನಮಸ್ಕರಿಸುವುದಿಲ್ಲ. ಇದನ್ನು ನೋಡಿದ ಕೋಪಿನ ಕೋಪಿತನಾದಂತಹ ದಕ್ಷ ಬ್ರಹ್ಮ ಬಹಳ ಕ್ರೋಧಿಷ್ಠನಾಗ್ತಾನೆ. ನನಗೆ ಒಂದು ಒಂದು ಮರ್ಯಾದೆಯನ್ನು ಕೊಡಲಿಲ್ಲ ನನ್ನ ಹಳೆ ಆದ್ರೆ ಅಂತೂ ಈ ರೀತಿಯಾಗಿ ದಕ್ಷ ಬ್ರಹ್ಮ ಮತ್ತೆ ಏನ್ ಮಾಡ್ತಾನ, ಇವು ಶಿವನನ್ನ ಒಂದು ಅಪಮಾನ ಮಾಡ್ಕೋಬೇಕಂತ ಮಾಡಬೇಕು ಅಂತ ತಿಳ್ಕೊಂಡು ಮತ್ತೊಂದು ಯಜ್ಞವನ್ನ ಮಾಡ್ತಾನೆ. ಎಲ್ಲಾ ದೇವತೆಗಳ ಆಮಂತ್ರಣ ಕೊಡ್ತಾನೆ. ಎಲ್ಲಾ ದೇವತೆಗಳು ಆ ಯಜ್ಞಕ್ಕೆ ಆ ಹಾಜರಾಗ್ತಾರೆ. ಆದರೆ ಈ ಸುದ್ದಿ ಸತೀದೇವಿಗೆ ಕೈಲಾಸಕ್ಕೆ ತಿಳಿದಾಗ ತಂದೆಯ ಒಂದು ಯಜ್ಞಕ್ಕೆ ನಾನು ಹೋಗಬೇಕು ಅಂತ ಹೇಳಿ ಶಿವನನ್ನ ಕೇಳಿದಾಗ ಶಿವ ಬೇಡ, ಹೋಗಬೇಡ, ಕರೆಯದೆ ಹೋಗಬಾರದು ಅಂತಂದಾಗ ತಂದೆಯ ಒಂದು ತವರು ಮನೆಗೆ ನಾನು ಕರೀದೆ ಹೋಗುವುದು ತಪ್ಪಲ್ಲ ಅಂತ ತಿಳ್ಕೊಂಡು ಸತೀದೇವಿ ನಂದಿಯನ್ನು ಕರೆದುಕೊಂಡು ಆ ದಕ್ಷ ಬ್ರಹ್ಮನ ತಂದೆಯ ಒಂದು ಯಜ್ಞಕ್ಕೆ ಬರ್ತಾಳೆ. ಆದರೆ ದಕ್ಷ ಬ್ರಹ್ಮ ಮಗಳನ್ನು ಮಾತನಾಡಿಸದೆ ಆ ಅಷ್ಟೇ ಅಲ್ಲ, ಮಗಳನ್ನು ನಿಂದಿಸ್ತಾನೆ, ಗಂಡನವನ್ನು ನಿಂದಿಸ್ತಾನೆ. ಇಂಥ ಒಂದು ನಿಂದನೆಯನ್ನು ನೋಡಿದಂತಹ ಈ ಸತೀದೇವಿ ಇನ್ನು ನಾನು ಕೈಲಾಸಕ್ಕೆ ಹೋಗಿ ಪರಮಾತ್ಮನಿಗೆ ಯಾವ ರೀತಿಯ ಮುಖ ತೋರಿಸಬಾರದು ಅಂತ ತಿಳ್ಕೊಂಡು ದಕ್ಷ ಬ್ರಹ್ಮನ ಮಾಡಿದಂಥ ಕುಂಡದಲ್ಲೇನೆ ಆ ಹಾರಿ ಒಂದು ತನ್ನ ಪ್ರಾಣವನ್ನ ಬಿಡ್ತಾಳೆ. ಈ ವಿಷಯವನ್ನ ಆ ನಂದಿ ಜೊತೆಗೆ ಬಂದಂತ ನಂದಿ ಮರಳಿ ಕೈಲಾಸಕ್ಕೆ ಹೋಗಿ ಇದ್ದ ವಿಷಯವನ್ನ ಆ ಪರಮಾತ್ಮನಿಗೆ ಶಿವನಿಗೆ ವಿಷಯವನ್ನ ತಿಳಿಸಿದಾಗ ಶಿವ ಕ್ರೋಧಿಷ್ಠನಾಗಿ ಆ ತಾನು ಒಂದು ತಾಂಡವ ನೃತ್ಯವನ್ನು ಮಾಡ್ತಾ ಆ ಒಂದು ಕ್ರೋಧಿಷ್ಠನಾಗಿ ಪ್ರಜಾಪತಿ ಈ ಬ್ರಹ್ಮನ ಮಗನಾದಂಥ ಈ ದಕ್ಷ ಬ್ರಹ್ಮ ಯಜ್ಞ ಮಾಡಿತಾನೆ. ಯಜ್ಞಕ್ಕೆ ಬಂದು ಯಜ್ಞವನ್ನು ಎಲ್ಲವನ್ನು ನಾಶ ಮಾಡಿ ಆ ದಕ್ಷ ಬ್ರಹ್ಮನನ್ನ ಸಂಹಾರ ಮಾಡಬೇಕಾಗಿ ಒಂದು ಶಿವನು ಕ್ರೋಧಿಷ್ಠನಾಗಿ ಮುಂದೆ ದಕ್ಷ ಬ್ರಹ್ಮನನ್ನು ಬಂದು ಇಲ್ಲಿ ಸಂಹಾರ ಮಾಡಿ ಆ ಸತೀದೇವಿಯನ್ನ ತನ್ನ ಹೆಗಲ ಮೇಲೆ ತೆಗೆದುಕೊಂಡು ಕೈಲಾಸಕ್ಕೆ ಹೋಗಬೇಕಾದ್ರೆ ಸತೀದೇವಿಯ ಎಲ್ಲ ಶರೀರಗಳು, ಅರ್ಧ ಶರೀರವು ಅಗ್ನಿಯಲ್ಲಿ ಸುಟ್ಟು ಹೋಗಿರ್ತವೆ. ಆ ಸುಟ್ಟು ಹೋದಂತಹ ಶರೀರದ ಭಾಗಗಳು ಭಾರತದ ಪ್ರತಿಯೊಂದು ಭಾಗದಲ್ಲಿ ಬಿದ್ದಿರುವುದರಿಂದ ಅವೆಲ್ಲವೂ ಏನಾಗ್ತಾವಂತಂದ್ರೆ ಆ ಒಂದು ಶಕ್ತಿಪೀಠಗಳನ್ನಾಗಿ ಆಗ್ತವೆ. ಅದೇ ರೀತಿಯಾಗಿ ಆ ಶಕ್ತಿಪೀಠಗಳ ಸ್ಥಾಪನೆ ಆದಿದ್ದೇನೆ ಇದೇ ರೀತಿಯಾಗಿ ಮುಂದೆ ಆ ಪರಮೇಶ್ವರನ ಒಂದು ಕೃಪೆಯಿಂದ ಆ ವೀರಭದ್ರನ ಅವತಾರವನ್ನು ತಾಳಿ ದಕ್ಷಬ್ರಹ್ಮನನ್ನು ಸಂಹಾರ ಮಾಡ್ತಾರೆ. ಮುಂದೆ ದಕ್ಷಬ್ರಹ್ಮನ ಸಂಹಾರ ಆದ ಮೇಲೆ ಮುಂದಿನ ಜನ್ಮಕ್ಕೆ ಈ ಸತೀದೇವಿಯು ಪರ್ವತ ರಾಜನ ಮಗಳವಾಗಿ ಹಿಮಾಲಯದಲ್ಲಿ ಜನ್ಮವನ್ನು ತಾಳಿ ಮುಂದೆ ಪರಮಾತ್ಮನನ್ನ ಕುತ್ತು ಘೋರವಾದಂಥ ತಪಸ್ಸವನ್ನು ಮಾಡಿ ಪರಮಾತ್ಮನನ್ನ ಪ್ರಾಪ್ತಿಯನ್ನು ಮಾಡಿಕೊಂಡು ಅಂತ ಒಂದು ಆ ಶೈಲಪುತ್ರಿ ಅಂದ್ರೆ, ಶೈಲ ಅಂದ್ರೆ ಪರ್ವತ, ಪುತ್ರಿ ಅಂದ್ರೆ ಮಗಳು, ಪರ್ವತರಾಜನ ಮಗಳೇ ಈ ಪಾರ್ವತಿ ದೇವಿ ಅನ್ನುವಂಥದ್ದನ್ನ ಇಲ್ಲಿ ನಾವು ಕಾಣ್ತಾ ಪ್ರಥಮ ದಿವಸದ ಒಂದು ದೇವಿ ಕೃಪೆಯನ್ನ ನಾವು ನೀವೆಲ್ಲರೂ ಪಡೆದುಕೊಂಡು ದ್ವಿತೀಯ ದಿನದ ಒಂದು ಕಾರ್ಯಕ್ರಮಕ್ಕೆ ನಾಳೆ ಪ್ರವೇಶಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋವನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರು ಮಾಡಿ.